ಮುರುಗೋಡದ ಅಜ್ಜಿಗೆ ವಯಸ್ಸಾಗಿರುವಂತ ಅಜ್ಜಿ ಮನೆ ಒಳಗ ರೆಸ್ಟ್ ಮಾಡಕತ್ತಾಳ, ಬೆಡ್ ರೆಸ್ಟ್ ತಗೋಬೇಕಂತ ಡಾಕ್ಟ್ರೇ ಹೇಳ್ಯಾರ. ಆದ್ರೂ ಕೂಡ ಒಂದು ಕಡೆ ಸಿದ್ಧಾರೂಢರ ಸೇವೆ ಮಾಡಬೇಕು, ಸಿದ್ಧಾರೂಢರನ್ನ ನೋಡಬೇಕು, ಸಿದ್ಧಾರೂಢರನ್ನ ಮಾತಾಡಿಸ್ಬೇಕು ಅನ್ನುವಂಥ ಯಾವಾಗ ಅಜ್ಜಿ, ಆ ಮುರುಗೋಡದ ಅಜ್ಜಿ ಸಿದ್ಧಾರೂಢರನ್ನ ನೆನೆಸ್ಕೊಂತ ನೆನೆಸ್ಕೊಂತ ಆ ಬೆಡ್ ಒಳಗೆ ಮಲಗ್ಯಾಲ. ಮಲಗಿರುವಂಥ ಸಂದರ್ಭದೊಳಗ ಆಕಿಗೆ ಇದ್ದಕ್ಕಿದ್ದಂಗ ಜ್ವರ ಬಂದ್ಬಿಡ್ತಾವು. ಆ ತಾಯಿ ಅನ್ಕೊಳ್ತಾಳ, ಇನ್ನ ನನ್ನ ಆಯಸ್ಸು ಗಟ್ಟಿಲ್ಲೇನು, ನನ್ನ ಆಯಸ್ಸು ಮುಗ್ದತೇನು, ದೇವರು ನನ್ನ ಇಷ್ಟಕ್ಕೆ ಕರ್ಕೊಂಡು ಬಿಡ್ತಾನೇನು. 97 98 ವಯಸ್ಸಾಗೈತ ಅಜ್ಜಿ. ಒಂದ ತಲೆ ಒಳಗೆ ವಿಚಾರ, ದೇವರು ನನ್ನನ್ನು ಕರ್ಕೊಂಡ್ರ ಸಿದ್ಧಾರೂಢರ ಸೇವೆ ಹೆಂಗೆ ಮಾಡಲಿ ಅಂತ ಒಂದ ಚಿಂತಕಿ, ಮತ್ತೇನೂ ಚಿಂತಿಲ್ಲ. ಯಾವಾಗ ದೇವರು ನನ್ನನ್ನು ಕರ್ಕೊಂಡ ಮ್ಯಾಲ ಸಿದ್ಧಾರೂಢರ ಸೇವೆ ಹೆಂಗ ಮಾಡೋದು ಅಂತ ವಿಚಾರ ಮಾಡಿದಾಗ ಅವಾಗ ಕೊರ್ಕೋಂತ ಕೊರ್ಕೋಂತ ಕುಳಿತಿರುವಂಥ ಸಂದರ್ಭದೊಳಗೆ ಸಿದ್ಧಾರೂಢರನ್ನ ಕಣ್ಣು ಮುಚ್ಚಿ ನೆನ್ಯಾಕತ್ಲಂತ. ಯಪ್ಪ ಸಿದ್ಧಾರೂಢ, ಡಾಕ್ಟ್ರ್ ಎಲ್ಲರೂ ನೋಡಿದ್ರ ವಯೋಸಹಜ, ನಿನಗ ಆರೋಗ್ಯ ತಪ್ಪೇತ, ನಿನಗ ವಯಸ್ಸಾಗೇತ, ಇನ್ನೇನ್ ನಿನಗ ಆರಾಮಾಗಂಗಿಲ್ಲ, ನೀ ಮ್ಯಾಲ ಹೊಕ್ಕಿ ಅಂತ ಬಹಳ ಜನ ಮಾತಾಡಕತ್ತಾರಪ್ಪ, ನಾ ಇನ್ನೂ ಬದುಕಬೇಕಂತ ನನಗೆ ಆಸೆ ಐತ, ನನಗ ಇನ್ನೊಂದ್ ಸ್ವಲ್ಪ ಆಯುಷ್ಯ ಇದ್ರ ಯಪ್ಪ ಸಿದ್ಧಾರೂಢ ನಿನ್ನ ಮಠದೊಳಗ ಸೇವೆ ಮಾಡಿ ನಾನು ಹೋಗಬೇಕು ಈ ಜೀವ ಅಂತ ನನಗೆ ಆಸೆ ಐತಪ್ಪ, ಅದನ್ನು ಕಲ್ಪಿಸಿಕೊಡು ಯಪ್ಪ ಸಿದ್ಧಾರೂಢ ಅಂತ ಕಣ್ಣು ಮುಚ್ಚಿ ಬೇಡಿಕೊಳ್ಳಾಕತ್ತಾಳಂತ. ಆ ಕ್ಷಣವೇ ಸಿದ್ಧಾರೂಢರು ಆ ಮನೆಗೆ ಬರ್ತಾರಂತ. ಯಾವಾಗ ಸಿದ್ಧಾರೂಢರು ಆ ಮನೆ ಒಳಗ ಪ್ರವೇಶವನ್ನ ಮಾಡ್ತಾರ, ಹೊರಗಡೆ ಸಿದ್ಧಾರೂಢರನ್ನ ಒಳಗ ಬರಮಾಡಿಕೊಳ್ಳಾಕತ್ತಾರ. ಸಿದ್ಧಾರೂಢರಿಗೆ ಜಯವಾಗಲಿ, ಸಿದ್ಧಾರೂಢರಿಗೆ ಜಯವಾಗಲಿ ಅಂತ ಒಳಗ ಪಾದಕ್ಕ ನೀರು ಹಾಕಿ ಒಳಗ ಕರ್ಕೊಳಕತ್ತಾರ. ಅವಾಗ ಅಜ್ಜ ಕಣ್ಣು ತೆಗೆದು ನೋಡ್ತಾಳಂತ, ಕಣ್ಣು ಮುಚ್ಚಿ ಸಿದ್ಧಾರೂಢನ್ ನೆನ್ಸಾಕತ್ತಿದ್ದೆ, ನನ್ನ ಮುಂದ ಸಿದ್ಧಾರೂಢ ಬಂದ್ಬಿಟ್ಟಾನಲ್ಲ ಅಂತ ಭಾಳ ಖುಷಿ ಆದ್ಲಕ್ಕಿ. ಭಾಳ ಖುಷಿಯಾಗಿ ಸಿದ್ಧಾರೂಢನ, ಯಪ್ಪ ಬಾ ಇಲ್ಲಿ ಸಿದ್ಧಾರೂಢ, ಯಪ್ಪ ಸಿದ್ಧಾರೂಢ, ನನಗ ನಿನ್ನ ಮಠದ ಸೇವೆ ಮಾಡಬೇಕು, ನಿನ್ನ ಮಠದ ಅಂಗಳ ಕಸ ಹುಡುಕಬೇಕು, ನಿನ್ನ ಮಠದ ಏನಾರ ಸೇವಾ ಇದ್ರ ಅದನ್ನ ಮಾಡಿ ದೇಹಕ್ಕ ಮುಕ್ತಿ ಅನ್ನೋದು ಕೊಡೆಪ್ಪ, ಇದನ್ನ ಇಷ್ಟು ಬೇಗ ಕಳ್ಸಾಕತ್ತಿ ಏನ? ಅವಾಗ ಸಿದ್ಧಾರೂಢರು ನಕ್ಕು ಅಂತ ಹೇಳಿದ್ರ ಅಂತ, ಏ ಹುಚ್ಚಿ, ನಿನಗೆ ಯಾರು ಹೇಳ್ಯಾರ ಸಾವು ಬಂದೈತಂತ?
ನಿನಗೆ ಯಾರು ಹೇಳ್ಯಾರ ಮ್ಯಾಲ ಹೋಗೋದೈತಂತ, ನಡಿಯಲ್ಲಿ ಸಿದ್ಧಾರೂಢರ ಮಠದೊಳಗೆ ಸೇವಾ ಮಾಡಾಕತ್ತ ನಡಿ ಅಂತ. ಅವಾಗ ಭಾಳ ಖುಷಿಯಾಗಿ ಹಂಡೆ ಹಾಲು ಕುಡ್ದಟ್ಟು ಖುಷಿಯಾಗಿ ಕುಲು ಕುಲು ಅಂತ ಸಣ್ಣ ಮಕ್ಕಳು ಎದ್ದಂಗೆ ಎದ್ಲಂತ ಅಜ್ಜಿ. ಮೊದಲು ಏಳಾಕ ಬರದೇ ಇರುವಂತ ಅಜ್ಜಿ ಸಿದ್ಧಾರೂಢರು ಯಾವಾಗ ಮಠದ ಸೇವಾ ಮಾಡೋ ನಡಿ ಅಂದ್ರ ಅವಾಗ ಎದ್ಲಂತ ನೋಡ್ರಿ, ಸಣ್ಣ ಹುಡುಗರು ಎದ್ದಂಗೆ ಎದ್ದು ಸಿದ್ಧಾರೂಢರ ಕೈ ಹಿಡ್ಕೊಂಡು ಬಡ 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 ಹೊಂಟ್ಲಂತ ಮಠಕ್ಕೆ. ಅಲ್ಲೇ ಹುಬ್ಬಳ್ಳಿ ಒಳಗೆ ಮನೆ ಇತ್ತು. ಸಿದ್ಧಾರೂಢರ ಮಠಕ್ಕೆ ಹೋಗಿ ಸೇವಾ ಮಾಡಾಕತ್ಲಂತ. 96 97 ವಯಸ್ಸಿನೊಳಗ ಈಕಿಗೆ ವಯೋಸಹಜದೊಳಗ ಬದುಕಂಗಿಲ್ಲ ಅಂತ ಏನು ಡಾಕ್ಟರ್ಗಳು ಹೇಳಿದ್ರಲ್ಲ, 110 ವರ್ಷ ಸಿದ್ಧಾರೂಢರ ಸೇವಾ ಮಾಡಿ ಬದುಕ್ತಾಳಂತ ಇತಿಹಾಸದೊಳಗ ನೋಡ್ತೀವಿ ನಾವು. ಸಿದ್ಧಾರೂಢರ ಆ ಕೃಪಾ ಕಾರುಣ್ಯ ಎಷ್ಟು ದೊಡ್ಡದಿತ್ತು. ಸಿದ್ಧಾರೂಢರು ತಮ್ಮ ತಮ್ಮ ದೇಹಕ್ಕೆ ವಯಸ್ಸಾದರೂ ಕೂಡ ಯಾರ ಅವ್ರ ಕಡೆ ಬಂದರೂ ಕೂಡ ಸಿದ್ಧಾರೂಢರು ಅವರಿಗೆ ಚಲೋದನ್ನೇ ಬಯಸ್ತಿದ್ರಂತ, ಒಳ್ಳೆಯದನ್ನೇ ಬಯಸ್ತಿದ್ರಂತ. ಸಿದ್ಧಾರೂಢರು ತಮ್ಮ ಮಠದೊಳಗೆ ಇರಲಿ, ತಮ್ಮ ಮಠದೊಳಗ ಅವರು ಶಯನ ಮಂದಿರದೊಳಗೆ ಮಲ್ಕೊಂಡೇ ಇರಲಿ, ಪೂಜೆಗೆ ಕುಂತ ಇರಲಿ, ಎಲ್ಲಿ ಯಾರು ಯಾವ ಜಾಗದೊಳಗೆ ಸಿದ್ಧಾರೂಢ ಅಂತ ನೆನಿತಾರ ಅಲ್ಲಿ ಹೋಗಿ ಸಿದ್ಧಾರೂಢ ಪ್ರತ್ಯಕ್ಷ ಆಕ್ಕಿದ್ರಂತ. ಮತ್ತ ಇದು ಶಿವನ ರೂಪ ಅಲ್ಲಾರ್ದ ಮತ್ತೇನ್ರಿ? ಸಿದ್ಧಾರೂಢರು ನೆನೆದವರ ಮನದಲ್ಲಿ ಸಿದ್ಧಾರೂಢ ಇರುವಾಗ ಮತ್ತ ಶಿವನ ಒಂದು ಅವತಾರವಾಗಿ ಈ ಭೂಮಿಗೆ ಬಂದ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ ನೋಡ್ರಿ. ಯಾವಾಗ ಈ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗಿದ್ರು, ದೇಹಕ್ಕೇನೋ ವಯಸ್ಸಾಕುವಂತ ವಯಸ್ಸಾಕುವಂತ ಬರಾಕತ್ತಿತ್ತ. ಒಂದು ಕಡೆ ಸಿದ್ಧಾರೂಢರ ಮಠದ ಒಂದಿಷ್ಟು ವ್ಯವಹಾರಗಳು, ಮಠದ ಒಂದಿಷ್ಟು ಜಾಗಗಳ ಕಿರಿಕಿರಿ, ಕೋರ್ಟ್ ಒಳಗೆ ಒಂದಿಷ್ಟು ಕಿಡಿಗೇಡಿಗಳ ಅದನ್ನು ಹಂಗ ಮುಂದೆ ಹಾಕುವಂತ ಮುಂದೆ ಹಾಕುವಂತ ಕೋರ್ಟ್ ಚರ್ಚೆಗಳು ನಡೆದಿದ್ದು. ಅದೆಲ್ಲ ಸಿದ್ಧಾರೂಢರ ಕಿರಿಕಿರಿ ಭಾರ. ಆದ್ರೆ ನಾವೆಲ್ಲ ಅಂತೀವಿ, ಮನೆ ಒಳಗೆ ಯಾವ್ದ್ರ ಒಂದು ನಮ್ಮ ಮ್ಯಾಲ ಒಂದು ಕೋರ್ಟ್ ಒಳಗೆ ಕೇಸ್ ಹೋಗಿತ್ತಂದ್ರೆ ನಾವು ಒಂದು ತಲೆ ವಜ್ಜ ಮಾಡಿಕೊಂಡು ಈ ಜಗತ್ತಿನೊಳಗೆ ಯಾವುದೋ ಒಂದು ಏನು ಯಾರಿಗೆ ಬ್ಯಾನ್ ಇಲ್ಲಾರ್ದಂಗೆ ತಲೆ ಮ್ಯಾಲೆ ಹೊತ್ಕೊಂಡು ಕೂತಿರ್ತೀವಿ ನಾವು. ಆದರೆ ಸಿದ್ಧಾರೂಢರು ನೋಡ್ರಿ, ಯಾವುದನ್ನು ತಲೆ ಕೆಡಿಸ್ಕೊಳ್ತಿದ್ದಿಲ್ಲ ಅವರು. ಎಲ್ಲವೂ ಪರಮ ಇಚ್ಛೆ, ಎಲ್ಲವೂ ಶಿವನ ಇಚ್ಛೆ, ಎಲ್ಲ ಆತ ನಡೆಸಿದಂಗೆ ನಡೀತದ ಈ ಭೂಮಿ ಮ್ಯಾಲ ಅಂತ ನಂಬ್ಕೊಂಡು ಹೊಂಟವರು ಸಿದ್ಧಾರೂಢರು. ಯಾವಾಗ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗಿದ್ರು, ಹುಬ್ಬಳ್ಳಿ ಒಳಗೆ ಸಿಂಹಾಸನದ ಮ್ಯಾಲ ಆ ಶಯನ ಮಂದಿರದೊಳಗೆ ಕುಳಿತುಕೊಂಡಾರ. ಮುಂಬೈದೊಳಗೆ ಆ ಸಿದ್ಧಾರೂಢರ ಭಕ್ತರು, ಅಪ್ಪಟ ಭಕ್ತರು, ಪಾಂಡುರಂಗರಾವ್ಜಿ ಅಂತ ಮತ್ತು ಸತ್ಯಭಾಮ ಬಾಯಿ ಅಂತ ಇಬ್ಬರು ದಂಪತಿಗಳ ಮುಂಬೈದೊಳಗೆ ವಾಸ ಇದ್ರು ಇವರು. ಅವಾಗ ಅವಾಗ ಸಿದ್ಧಾರೂಢರ ದರ್ಶನಕ್ಕೆ ಬರ್ತಿದ್ರು. ಸಿದ್ಧಾರೂಢರ ದರ್ಶನ ಪಡ್ಕೊಂಡು ಬಹಳ ಧನ್ಯತಾ ಭಾವದಿಂದ ಸಿದ್ಧಾರೂಢರನ್ನ ಭೇಟಿಯಾಗಿ ಹೋಗೋರು ಇವರು ಮುಂಬೈಗೆ. ಯಾವಾಗ ಸಿದ್ಧಾರೂಢರ ದರ್ಶನ ಮಾಡಿ ಹೋಗ್ತಿದ್ರು, ಅವಾಗ ಬಹಳ ಶ್ರೀಮಂತ ಕುಟುಂಬ, ಕೋಟ್ಯಾಧೀಶರು ಈ ಪಾಂಡುರಂಗರಾವರು. ಶ್ರೀಮಂತ ಕುಟುಂಬದೊಳಗಿರುವಂಥ ಈ ದಂಪತಿಗಳ ಇವರು ಒಬ್ಬ ಮಗಳ ಒಬ್ಬನೇ ಮಗ, ಭಾಳ ಚಲೋ ಮನೆತನವನ್ನು ನೋಡಿ ಮಗಳನ್ನು ಕೊಟ್ಟಿದ್ರು. ಹಬ್ಬಕ್ಕಂತ ಆ ಮಗಳ ಈ ತವ್ರ ಮನೆಗೆ ಬಂದಿತ್ತು, ಮುಂಬೈದೊಳಗೆ ತವ್ರ ಮನೆಗೆ ಬಂದಿತ್ತು. ತವ್ರ ಮನೆಗೆ ಬಂದಂಥ ಸಂದರ್ಭದೊಳಗೆ ಈ ತವ್ರ ಮನೆಯವರು ಒಂದು ಆಕೆಗೆ ಒಂದು ಮೂಗುತಿ ಮಾಡಿ ಕೊಟ್ಟಿದ್ರು. ಮೂಗ್ನಟ್ ಅಂತಿರಲ್ರಿ, ಅದನ್ನು ಮಾಡಿಸಿ ಕೊಟ್ಟಿದ್ರು. ಅದು ಬಹಳ ಕಿಮ್ಮತ್ತಿನ, ಅವಾಗ 10,000 ಅಂತ. ಅವಾಗ 10,000 ಈಗ ಕೇಳಿದೀವಿ ಅಂದ್ರೆ ಅದೇನ್ರಿ ಅಪ್ಪಾರ 10,000 ದೊಡ್ಡದು, ಈಗೆಲ್ಲ ಬರಬೇಕು ಒಂದು, ಈಗ ಬರೀ ಒಂದು ಗ್ರಾಮಿಗೆ ಒಂದು 8,000, ಈಗ 8-9 ಸಾವಿರ. ಮತ್ತು ಅವಾಗ ಕಿಮ್ಮತ್ತಿಂದ 10,000 ಅಂದ್ರೆ ಈಗ 10 ಲಕ್ಷ ಮ್ಯಾಲ ಸಮೀಪ, ಅದು 10 ಲಕ್ಷ ಮ್ಯಾಲ ದಾಟತದ ಅದು. ಅಷ್ಟು ಕಿಮ್ಮತ್ತಿನ ಆ ಬಂಗಾರದ ಏನು ಮುಗ್ನಟ್ ಮಾಡಿಸಿದ್ರಲ್ಲ, ಅದನ್ನ ಹಾಕೊಂಡು ಪ್ರಸಾದ ಎಲ್ಲರೂ ಕೂಡಿ ಪ್ರಸಾದ ಮಾಡುವಂಥ ಸಂದರ್ಭದೊಳಗೆ ಈ ಮೂಗ್ನಟ ಹಾಕೊಂಡು ಉಣ್ಣುವಾಗ ಸ್ವಲ್ಪ ಕಿರಿಕಿರಿ ಆಗಾಕತ್ತ ತಡಿ ಅಂತ ಆ ಮಗಳು ಏನು ಮಾಡಿದ್ಲು, ಅದನ್ನು ತೆಗೆದು ಕೆಳಗಿಟ್ಟಿದ್ಲಕ್ಕಿ. ತೆಗೆದು ಹಿಂಗ ಕೆಳಗ ಮಗ್ಲಿಟ್ಟಿದ್ಲು. ಮಗ್ಲಿಟ್ಟು ಎಲ್ಲಾರ ಜೊತೆ ಪ್ರಸಾದ ಮಾಡಿ ಚಂದ ಆನಂದವಾಗಿ ಕೂಡಿ ಪ್ರಸಾದ ಮಾಡಿ ಆಮೇಲೆ ಮರೆತು ಎದ್ದು ಹೋಗ್ಬಿಡ್ತಾಳೆ. ಮರೆತು ಎದ್ದು ಹೋದಾಗ ಆ ಏನು ಬೀಗರು ಬಿಜ್ಜರು ಬಂದಿದ್ರು, ಬಂದಂಥ ಸಂದರ್ಭದೊಳಗೆ ಅದು ಅಲ್ಲಿ ಬಿದ್ದಂಥ ಮೂಗ್ನಟ್ಟು ನೋಡ್ತಾರ ಅವ್ರು. ನೋಡಿ ಬಹಳ ಪಳ ಪಳ ಹೊಳ್ಯಾಕತ್ತಿರ್ತತೆ, ಭಾಳ ಕಿಮ್ಮತ್ತಿನ ಮೂಗ್ನಟ್ಟಿದ. ಈ ಮೂಗ್ನಟ್ಟ ನಾನು ತಕ್ಕೊಂಡು ಹೋಗಿಬಿಟ್ರೆ ಎಷ್ಟು ಚಲೋ ಆಗ್ತದಲ್ಲ ಅಂತ ಅವರೂ ದೊಡ್ಡ ಕೋಟ್ಯಾಧೀಶರ. ಆದ್ರೆ ನೋಡ್ರಿ, ದುರಾಸೆ ಅನ್ನೋದು ಯಾರಿಗೆ ಬಿಟ್ಟಿದ್ದಲ್ಲಿದು. ಅದಕ್ಕೆ ಹೇಳ್ತಾರ ಬುದ್ಧ, ಆಸೆ ದುಃಖಕ್ಕೆ ಮೂಲ ಅಂತ ಹೇಳ್ತಾನೆ. ಈ ಆಸೆ ಇರ್ಬೇಕಂತ ಮನುಷ್ಯನಿಗೆ, ಆಸೆ ಇಲ್ಲಾರ್ದ ಮನುಷ್ಯ ಈ ಭೂಮಿ ಮೇಲೆ ಯಾರೂ ಕೂಡ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನನಗೂ ಒಂದು ಆಸೆ ಐತ್ರಿ, ಭಾಳ ಚಲೋ ಪ್ರವಚನ ಮಾಡ್ಬೇಕಂತ. ಸಂಗೀತಗಾರಿಗೂ ಒಂದು ಆಸೆ ಐತೆ, ಏನ್ರಿ ಮದುವೆ ಆಗ್ಬೇಕಂತೇನ್ರಿ? ಇಲ್ಲ, ಚಲೋ ಹಾಡ ಹಾಡಿ ಸಾಧನೆ ಮಾಡಬೇಕು, ಸಂಗೀತದೊಳಗೆ ದೊಡ್ಡ ಸಾಧನೆ ಮಾಡಬೇಕು ಅಂತ ಒಂದು ಆಸೆ ಐತೆ. ನಿಮಗೇನು ಆಸೆ ಐತ್ರಿ?
ನಮ್ಮ ಹೆಣ್ಮಕ್ಳಿಗೆ ಕೇಳಿ, ಅಪ್ಪಾರ ನಾ ಚಲೋ ಬಂಗಾರ ಗಳಿಸಿ ಟಿಜುರಿ ಒಳಗೆ ತುಂಬಿಡೋದು ಒಂದು ಆಸೆ ಇದ್ರಿ ನಮಗೆ. ಒಟ್ಟು ಬಂಗಾರ ಕೂಡಿಡೋದು ಕೂಡಿಡೋದು ಕೂಡಿಡೋದು, ಆ ಗಂಡನ ಮನೆಯಿಂದ ತೊಗೊಂಡು ಬಂದು ತವ್ರ ಮನ್ಯಾಗ ರೊಕ್ಕ ಇಟ್ಟು ತವ್ರ ಮನೆಯಿಂದ ಕೊಡ್ಸ್ಯಾರ ಬಂಗಾರ ಅಂತ ತೆಗೆದಿಡೋರು ನಮ್ಮವ್ರು. ಕರೆ ಐತಲ್ರಿ? ಕರೆ ಇದ್ದದಕ್ಕೆ ನಗಾಗತ್ತೀರಿ ನೀವು. ಅಲ್ಲಿ ನೋಡ್ರಿ, ಅಲ್ಲಿ ಬಡಿಯಾಕತ್ತಾರ. ಹಾ, ಹಿಂಗ ಮಾಡ್ತಾವ್ರಿ ಅಪ್ಪರು ಇವರು. ನಿಮ್ದೇನ್ರಿ ಆಸೆ ರೀ ಅಪ್ಪ? ನಮಗೇನ್ರಿ ಆಸೆ ರೀ? ಇರುತನ ಏನು ಮಕ್ಕಳು ಚಲೋ ಓದಿ ಗಂಡನ ಮನೆಗೆ ಓದುವ ಅಂದ್ರೆ ಮಸ್ತ್ ಅಲ್ಲಿ ಇಲ್ಲಿ ಕಟ್ಟಿ ಕುತ್ಕೊಂಡು ಮಸ್ತ್ ಚಾ ಆಗಿ ಕುಡ್ಕೊಂಡು ಕೊನೆಗೆ ಅಂತ್ಯಕಾಲದೊಳಗೆ ಆನಂದ ಜೀವನ ಕಳೆದ್ರೆ ಸಾಕಂತಾರ ಅವ್ರು. ನನಗೊಂದು ಆಸೆ, ಇವ್ರಿಗೊಂದು ಆಸೆ, ನಿಮಗೊಂದು ಆಸೆ, ಕಮಿಟಿಯವರಿಗೆ ಪ್ರವಚನ ಭಾಳ ಚಲೋ ಆಗ್ಲಿ ಅಂತ ಒಂದು ಆಸೆ, ನಮ್ಮ ಜನ ಬಹಳ ಚಲೋ ಬರ್ಲಿ ಅಂತ ಒಂದು ಆಸೆ, ಎಟ್ಟು ಪ್ರಸಾದ ಉಂತಾರ ಅನ್ನೋದೊಂದು ಆಸೆ, ಎಲ್ಲರಿಗೂ ಒಂದು ಆಸೆ ಇರೋದಲ್ರಿ. ಮತ್ತೆ ಇಟ್ಟೆಲ್ಲ ಕಾರ್ಯಕ್ರಮ ಮಾಡ್ಬೇಕಂದ್ರೆ ರೊಕ್ಕ ಇಲ್ಲಾರ್ದ ಆಗತ್ತೇನ್ರಿ? ರೊಕ್ಕ ಬೇಕು, ಅದು ಒಂದು ಆಸೆನ. ಎಲ್ಲ ಮನುಷ್ಯನಿಗೆ ಆಸೆ ಅನ್ನೋದು ಇರ್ಬೇಕಂತ. ಭಾಳ ಚಲೋ ಮನಿ ಕಟ್ಟಬೇಕು, ಭಾಳ ಚಲೋ ಸಾಧನೆ ಮಾಡ್ಬೇಕು, ಇದೆಲ್ಲ ಆಸೆನೇ ಇದು. ಆಸೆ ಮತ್ತು ಅಪಾರ ಇರಬಾರ್ದಂತ ಹೇಳಿದ್ರಲ್ರಿ, ಇರ್ಬೇಕು. ಅತಿ ಆಸೆ ಇರಬಾರ್ದಂತ ನೋಡ್ರಿ. ಯಾವಾಗ ಅತಿ ಆಸೆ ಹೆಚ್ಚಾಗ್ತದ ಅವಾಗ ದುಃಖಕ್ಕೆ ಈಡಾಗ್ತೀವಿ ಅಂತ ಹೇಳ್ತದ. ಜಿಂಕೆ ಒಂದು ದಿನ ಪರಮಾತ್ಮನಿಗೆ ಕೇಳ್ತಂತ, ಏ ಪರಮಾತ್ಮ, ಏನು ಹುಚ್ಚದಿಯೋ ನೀನು? ಮನುಷ್ಯನಿಗೆ ಎಟ್ಟು ಬೇಕು ಏನು ಬೇಕು ಅದೆಲ್ಲ ಕೊಳ್ಳುವಂತ ದುಡ್ಡು ಕೊಟ್ಟಿ, ಐಶ್ವರ್ಯ ಕೊಟ್ಟಿ, ಸಂಪತ್ತು ಕೊಟ್ಟಿ, ಏನೆಲ್ಲ ಕೊಟ್ಟಿ, ನನಗೇನು ಕೊಟ್ಟಿ ಅಂತದು. ಅವಾಗ ಪರಮಾತ್ಮ ಜಿಂಕಿ ಜೋಡಿ ಮಾತಾಡಿದ್ನಂತ, ಏನು ಬೇಕು ಕೇಳಿ ನಿನಗೆ ಅಂತದು. ಏನು ಬೇಕು ನಿನಗೆ? ಏನಿಲ್ಲ, ಈ ಮನುಷ್ಯರಿಗೆ ಏನು ಕೊಟ್ಟಿಲ್ಲ, ದುಡ್ಡು ಸಂಪತ್ತು, ಆ ಸಂಪತ್ತು ನನಗೆ ಕೊಡು ಅಂತದು. ಅವಾಗ ಪರಮಾತ್ಮ ಒಂದು ಕಂಡೀಷನ್ ಹಾಕಿದ, ನಾನು ಕೊಡ್ತೀನಿ, ನೀ ಒಟ್ಟೆ ಒಲ್ಲೆ ಅನ್ಬಾರ್ದು ನೋಡು ಅಂದ. ಒಟ್ಟೆ ಸಾಕು ಅನ್ಬಾರ್ದು. ಸಾಕು ಅನ್ಬೇಕ್ರಿ. ಸಾಕು ಅನ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಮ್ಮ ಜೀವನದೊಳಗೆ ಸಾಕು ಅನ್ನೋದು ಇದ್ರನ ಜೀವನ ಮಸ್ತ್ ಇರ್ತದ. ಅದಕ್ಕೆ ಹೇಳ್ತಾರಲ್ಲ, ಸಾಕು ಅನ್ನೋ ಸಾಹುಕಾರ ಅಂತ, ಬೇಕನ್ನೋ ಬಿಕಾರಿ ಅಂತ. ಬಿಕಾರಿ ಅಕ್ಕಿರೋ ಸಾಹುಕಾರ ಅಕ್ಕಿರೋ ನಿಮ್ಗ ಬಿಟ್ಟಿದ್ದು. ಯಾವಾಗ ಪರಮಾತ್ಮ ಕೇಳಿಂದಂತ, ನೀ ಸಾಕು ಅನ್ಬಾರ್ದು ನೋಡ್, ನಾ ಕೊಡ್ತೀನಿ, ಎಟ್ಟು ಬೇಕು ಅಟ್ಟು ಕೊಡ್ತೀನಿ. ಅವಾಗ ಜಿಂಕೆ ಅಂತೂ ಆಯ್ತು ಕೊಡು ಹಂಗಿದ್ರ ಕೊಡಾಕತ್ತ, ರೊಕ್ಕ ಸುರ್ಸಾಕತ್ ನೋಡ್ರಿ, ಜಿಂಕೆ ಓಡಾಡಕತ್ತ ಅದು ಕೆತ್ಕೊಂಡು.
ದುಡ್ಡು ತಗೊಂಡು ಹೋಗಿ ಪಾನ್ಪಟ್ಟಿ ಅಂಗಡಿಗೆ ಹೊಂಟ್ತು, ಅಲ್ಲಿ ಹೊಂಟ್ತಿ, ಇಲ್ಲಿ ಹೊಂಟ್ತಿ, ಏನು ಬೇಕು ಅದನ್ನೆಲ್ಲ ಕೊಂಡ್ಕೊಳಕತ್ತೀವಿ. ನನಗೆ ಅದನ್ನು ಕೊಡು ಇದನ್ನು ಕೊಡು, ಮನುಷ್ಯ ಏನೇನು ತಗೋತಿದ್ದ ಅಂದೆಲ್ಲ ಕೊಡನಕತ್ತು. ಫುಲ್ ಎಲ್ಲ ಜಿಂಕಿಗಳನ್ನು ಕರ್ಸಾಕತ್ತು, ಚೀಲ ತುಂಬಿಟ್ಕೊಳಕತ್ತು ರೊಕ್ಕಗಳನ್ನ. ಎಲ್ಲಿ ತನಕ ರೀ, ಒಂದು ದಿನ ಸಾಕು ಅನ್ಲೇಬೇಕು. ತುಂಬಾಕತ್ತಿ ತುಂಬಾಕಂತಿ ಮೈ ಎಲ್ಲ ತುಂಬಿ ಇನ್ನೇನು ಕಣ್ಣು ಮುಚ್ಚಿ ಮ್ಯಾಲ ಹೊಂಟಿತ್ತು. ಅವಾಗ ಜಿಂಕಿ ಸಾಕು ಅಂದ್ಬಿಡ್ತನಂತ, ಎಲ್ಲ ಮಣ್ಣದು. ಮನುಷ್ಯನಿಗೆ ಯಾವಾಗ ಆಸೆ ಅನ್ನೋದು ಬಿಟ್ಟು ದುರಾಸೆ ಅನ್ನೋದು ಬರ್ತದ, ಅವಾಗ ಎಲ್ಲವೂ ಕೂಡ ಮಣ್ಣಾಗಿ ಹೋಗ್ತದ, ಎಲ್ಲವೂ ಕೂಡ ನಶ್ವರವಾಗಿ ಹೋಗ್ತದ. ಅದಕ್ಕಾಗಿ ಅತಿ ಆಸೆ ಇರಬಾರದು, ದುರಾಸೆ ಇರಬಾರದು. ಯಾವಾಗ ನೋಡ್ರಿ, ಆ ಮನೆಗೆ ಬಂದಿರುವಂತ ತಾಯಿ ಆ ಚಲೋ ಹೊಳಿವಂತ ಪಳಪಳ ಹೊಳಿವಂತ ಮೂಗ್ನಟ್ಟು ನೋಡ್ತಾಳ. ಇದನ್ನು ತಗೋಬೇಕು, ನಾನು ಇದನ್ನು ಕದ್ಕೋಬೇಕು, ಕದ್ದು ಮನೆಗೆ ಒಯ್ದು ನಾನು ಅದನ್ನು ಹಾಕೋಬೇಕಂತ ಆಸೆ ಪಟ್ಟ ಅದನ್ನು ತಕ್ಕೊಂಡು ಹೋಗ್ಬಿಡ್ತಾಳೆ. ಕದ್ದು ತಗೊಂಡು ಹೋಗಿ ಮನೆ ಒಳಗೆ ತೆಗೆದು ಇಡ್ತಾಳೆ. ಈ ಕಡೆ ಒಂದು ಕಡೆ ತಾಯಿ ಕೇಳಾಕತ್ತಾಳ, ಮೂಗ್ನಟ್ಟು ಎಲ್ಲಿ ಹೋಗೈತ ಅಂದ್ಲಕ್ಕಿ. ಯವ್ವ ಅಲ್ಲೇ ಎಲ್ಲೇ ಇಟ್ಟಿದ್ನಿ ನೋಡ್ತೀನಿ ತಡಿ ಅಂತ ಮಗಳು ಬಂದು ಹಿಂಗೆ ಚೆಕ್ ಮಾಡ್ತಾಳೆ, ನೋಡ್ತಾಳೆ, ಆ ಕಡೆ ಈ ಕಡೆ ಕಣ್ಣು ಆಡಿಸ್ತಾಳೆ, ಎಲ್ಲಿಯೂ ಕೂಡ ಮೂಗ್ನಟ್ಟು ಕಾಣೋದೇ ಇಲ್ಲ. ಇಲ್ಲೇ ಇಟ್ಟಿದ್ದೆ, ಎಲ್ಲೇ ಹೋಗೈತ, ಎಲ್ಲಿ ಕಳೀತೋ ಗೊತ್ತಿಲ್ಲ ಅಂತ ಅಂದಾಗ ಬಹಳ ಕಿಮ್ಮತ್ತಿನ ಆ ಮೂಗ್ನಟ್ಟು ಯಾವಾಗ ಆ ಮಗಳು ಕಳ್ಕೊಂಡಾಳ ಅನ್ನುವಂಥ ತಾಯಿ ಸುದ್ದಿ ಕೇಳಿದ್ಲು. ಅವಾಗ ತಾಯಿಗೆ ಒಂದಿಷ್ಟು ದುಃಖ ಆಯ್ತು. ಯಾವಾಗ ತಾಯಿಗೆ ದುಃಖ ಆಗಿ, ಯಪ್ಪ ಸಿದ್ಧಾರೂಢ, ನಿನ್ನ ಕೃಪೆಯಿಂದ ಮೂಗ್ನಟ್ಟ ನನ್ನ ಮಗಳಿಗೆ ಕೊಡಿಸಿ ಹಾಕಿದ್ದೆ, ತವರು ಮನೆಯ ಒಂದು ಭಾಗ್ಯ ಅಂತ ಹಾಕಿದ್ದೆ, ಅದನ್ನ ಇವತ್ತು ಕಳ್ಕೊಂಡು ಬಿಟ್ಟಾಳ. ಆ ಮೂಗ್ನಟ್ಟ ನನಗೆ ಹೊಳ್ಳಿ ಬರುವವರೆಗೂ ನಾನು ಪ್ರಸಾದ ಮಾಡಂಗಿಲ್ಲಪ್ಪ ಅಂತ ಹಠ ಹಿಡಿದ್ ನೋಡ್ರಿ. ಯಾವಾಗ ಆ ತಾಯಿ ಹಠ ಹಿಡ್ಕೊಂಡು ಕೂತ್ಲು, ನಾನು ಪ್ರಸಾದ ಮಾಡಂಗಿಲ್ಲ, ನಾವು ಊಟ ಮಾಡಂಗಿಲ್ಲ, ನನಗೆ ಹೊಳ್ಳಿ ಮೂಗ್ನಟ್ಟು ಬರುವವರೆಗೂ ಕೂಡ ನನ್ನ ಜೀವ ಇಲ್ಲೇ ಸತ್ರು ಚಿಂತಿಲ್ಲ, ನಾವು ಊಟ ಮಾಡಂಗಿಲ್ಲ ಅಂತ ಸಿದ್ಧಾರೂಢ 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 ಅಂತ ನೆನೆಸ್ಕೋ ಅಂತ ಕುಂತ್ಲು. ಮಧ್ಯಾಹ್ನ ಆಗಿದ್ದು ಸಾಯಂಕಾಲ ಆಯ್ತು. ಸಿದ್ಧಾರೂಢರು ಹುಬ್ಬಳ್ಳಿ ಒಳಗದಾರ. ನಾವೆಲ್ಲ ಅಂತೀವಿ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗದಾರ, ಮತ್ತ ತಾಯಿ ಅಲ್ಲಿ ಮುಂಬೈದೊಳಗ ನೆನ್ಸಾಕತ್ತಾಳ, ಸಿದ್ಧಾರೂಢರಿಗೆ ಬೈಯಾಕತ್ತಾಳ, ಸಿದ್ಧಾರೂಢರಿಗೆ ಹೇಳಾಕತ್ತಾಳ. ಮತ್ತ ಸಿದ್ಧಾರೂಢರು ಹೆಂಗ ಕೇಳಿಸ್ಕೊಳ್ತಾರ್ರಿ?
ನೋಡ್ರಿ, ಎಷ್ಟು ಭಕ್ತಿವಂತರು ಸಿದ್ಧಾರೂಢರ ಮ್ಯಾಲ ಅಂದ್ರ, ಸಿದ್ಧಾರೂಢರು ಹುಬ್ಬಳ್ಳಿ ಒಳಗದಾರ. ಸಿದ್ಧಾರೂಢರು ದಿನಾ ಪೂಜೆ ಮಾಡ್ಬೇಕಂತ ಮುಂಬೈದೊಳಗ ತಮ್ಮ ಮನೆ ಒಳಗ ತಮ್ಮ ಅರಮನೆ ಒಳಗ ಸಿದ್ಧಾರೂಢರು ಬಹಳ ದೊಡ್ಡದಾಗಿರುವಂತ ಒಂದು ಮೂರ್ತಿ ಮಾಡಿಸಿ ಹಾಕಿದ್ರಂತ ನೋಡ್ರು. ಕಲ್ಲಿನ ಮೂರ್ತಿ ಮಾಡಿದ್ರಂತ ತಮ್ಮ ಮನೆ ಒಳಗನ. ಎಷ್ಟು ಭಕ್ತಿವಂತರು ಇರ್ಬೇಕು ಅವರು. ಅವಾಗ ಸಿದ್ಧಾರೂಢರನ್ನ ನೆನೆಸ್ಕೊಂತ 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 ಕುಂತ್ಲು. ಸಿದ್ಧಾರೂಢ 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 ಕೊಡಿಸಪ್ಪ, ಎಲ್ಲಿ ಹೋತು ಎಲ್ಲಿ ಹೋತು. ಅವಾಗ ಸಿದ್ಧಾರೂಢರಿಗೆ ತಲುಪ್ತು. ಯಾವಾಗ ಈ ಕದ್ಕೊಂಡು ಹೋಗಿರುವಂಥ ಹೆಣ್ಮಗಳಿದ್ಲು, ಆ ಮನೆ ಒಳಗ ರಾತ್ರಿ ಎಲ್ಲ ಪ್ರಸಾದ ಮಾಡಿಕೊಂಡು ಆರಾಮ ತಮ್ಮ ಪಾಡಿಗೆ ತಾವು ಆರಾಮ ಮಲ್ಕೊಂಡಿರ್ತಾರ ಅವ್ರು. ಮಲ್ಕೊಂಡಂಥ ಸಂದರ್ಭದೊಳಗ ಆ ಏನ ಕದ್ಕೊಂಡು ಬಂದ ಸೊಸಿ ಇದ್ಲಲ್ಲ, ಕದ್ಕೊಂಡು ಬಂದ ಸೊಸಿ ಅತ್ತಿ ಕನಸೊಳಗ ಸಿದ್ಧಾರೂಢರು ಬರ್ತಾರಂತ. ಸಿದ್ಧಾರೂಢರು ಬಂದ, ನೋಡವ್ವ, ನಿನ್ನ ಸೊಸೆ ಹಿಂಗ ಒಂದು ಮನೆಗೆ ಬೀಗರ ಮನೆಗೆ ಪ್ರಸಾದಕ್ಕೆ ಹೋದಂಥ ಸಂದರ್ಭದೊಳಗ ಆ ಪ್ರಸಾದದ ಔತಣ ಊಟದೊಳಗ ನಮ್ಮ ಆಪ್ತ ಭಕ್ತರಾಗಿರುವಂಥ ಹಿಂಗ ಪಾಂಡುರಂಗ ಅವರ ಮಗಳ ಒಂದು ಮೂಗ್ನಟ್ಟನ್ನ ಕದ್ಕೊಂಡು ಬಂದಾಳ. ಆಕೆಗೆ ಒಯ್ದು ಅದನ್ನು ಒಪ್ಪಿಸ್ರಿ, ಇಲ್ಲ ಅಂದ್ರೆ ನಿಮ್ಮ ಮಗನಿಗೆ ಬೆಳಗ್ಗೆ ಅನ್ನೋದ್ರೊಳಗೆ ನಿಮ್ಮ ಮಗನ ಇರಂಗಿಲ್ಲ ಅಂತ ಸಿದ್ಧಾರೂಢರು ಒಂದು ಸಂದೇಶ ಕನಸಿನೊಳಗೆ ಬರ್ತದಂತ. ಯಾವಾಗ ಸಿದ್ಧಾರೂಢರ ಕನಸಿನೊಳಗ ಆ ಮಾತುಗಳನ್ನು ಕೇಳಿಸ್ಕೊಳ್ತಾರ, ಅವಾಗ ತಾಯಿ ಆಗಿಂದಾಗ ಎಚ್ಚರ ಆಗಿಬಿಡ್ತದ. ನೋಡ್ತಾಳ, ಟೈಮ್ ನೋಡ್ತಾಳ, ಮಧ್ಯರಾತ್ರಿ 2 ಗಂಟೆ ಆಗೈತ. 2 ಗಂಟೆ ಆಗೈತ. ಸಿದ್ಧಾರೂಢರು ಕನಸಿನೊಳಗ ಬಂದಾರ. ಯಾಕಂದ್ರೆ ಸಿದ್ಧಾರೂಢರ ಬಗ್ಗೆ ಬಹಳ ಚಲೋ ತಿಳ್ಕೊಂಡಿದ್ರು ಅವರು, ಸಿದ್ಧಾರೂಢರ ಬಗ್ಗೆ ಬಹಳ ಚಲೋ ಅರಿತುಕೊಂಡಿದ್ರು. ಅದಕ್ಕಾಗಿ ಸಿದ್ಧಾರೂಢರ ಪರಮ ಭಕ್ತರಾಗಿದ್ರು ಅವರು. ಯಾವಾಗ ಸಿದ್ಧಾರೂಢರು ಹಿಂಗ ಕನಸಿನೊಳಗ ಬಂದಾರಲ್ಲ ಅಂತ ತಿಳ್ಕೊಂಡು ಆಗಿಂದಾಗ ಹೋಗಿ ಮಗನ ಸೊಸಿನ ಎಬ್ಸಿದ್ಲಕ್ಕಿ. ಏ ಹೇಳ್ರಿ, ಹಿಂಗ ಪ್ರಸಾದಕ್ಕೆ ಹೋದಂಥ ಸಂದರ್ಭದೊಳಗ ಆ ಪಾಂಡುರಂಗ ಮಗಳದ ಮೂಗ್ನಟ್ಟು ತಗೊಂಡು ಬಂದಿ ಅಂತಲ. ಅವಾಗ ಆಕಿಗೆ ಆಶ್ಚರ್ಯ ಆಗಿಬಿಡ್ತು, ಇದೇನಿದು, ನಾನು ತಗೊಂಡು ಬಂದಿದ್ದು ಯಾರಿಗೂ ಗೊತ್ತಿಲ್ಲ, ಆದರೂ ಕೂಡ ನಮ್ಮ ಅತ್ತಿಗೆ ಹೆಂಗೆ ಗೊತ್ತಾತ ಅಂತ ಆಶ್ಚರ್ಯ ಆದಾಗ ಸಿದ್ಧಾರೂಢರ ಮಹಿಮೆ ಗೊತ್ತಾತಕಿಗೆ. ಅವಾಗ ಅತ್ತೆರ ಹಿಂಗ ತಪ್ಪಾತ ಅಂತ ತಿಳ್ಕೊಂಡು ಆ 3 ಜನ ಕೂಡಿ, ತನ್ನ ಮಗ ಸೊಸಿ ಅತ್ತಿ 3 ಜನ ಸೇರಿ ಮಧ್ಯರಾತ್ರಿ 2 ಗಂಟೆಗೆ ಆ ಪಾಂಡುರಂಗನ ಮನೆಗೆ ಆ ದಂಪತಿಗಳು ಬರ್ತಾರಂತ. 3 ಜನ ಕೂಡಿ ಬರ್ತಾರ, ಬಂದ ಕದ ಬಡಿತಾರ.
ಕದಾ ಬಡ್ದಾಗ ಮಧ್ಯರಾತ್ರಿ 2 ಗಂಟೆ ಆಗೈತ. ತಾಯಿ ಮನೆ ಒಳಗೆ ಏನೂ ಉಂಡೇ ಇಲ್ಲಕಿ, ಉಪವಾಸ ಕುಂತಾಳ. ಸಿದ್ಧಾರೂಢ ಸಿದ್ಧಾರೂಢ ಅನ್ಕೋತನ ಕೂತಾಳ. ಯಾಕಂದ್ರ ಹಠ ಹಿಡಿದಿದ್ಲು, ನನಗ ಮೂಗ್ನಟ್ಟ ಸಿಗೋವರೆಗೂ ಕೂಡ ನಾ ಊಟ ಮಾಡಂಗಿಲ್ಲ ಅಂತ ಹಠ ಹಿಡಿದಿರುವಂತ ತಾಯಿ ಯಾವಾಗ ಬಡದಿರುವಂಥ ಸಪ್ಪಳ, ಬಾಗಿಲು ಬಡದಿರುವಂಥ ಸಪ್ಪಳ ಆಯ್ತು. ಹೋಗಿ ಹನಿಕೆ ಹಾಕಿ ನೋಡ್ತಾಳೆ, 3 ಜನ ಬಂದಾರ. ಅವಾಗ ಕದಾ ತೆಗೆದು ಒಳಗೆ ಕರಿತಾಳ, ಯವ್ವ ನಮ್ಮಿಂದ ತಪ್ಪಾತ, ಆ ಮೂಗ್ನಟ್ಟ ನಾನು ಆಸೆ ಪಟ್ಟ ತಗೊಂಡು ಹೋದೆ, ಈ ಮೂಗ್ನಟ್ಟ ನಿಮ್ಮದು, ನಮ್ಮನ್ನ ಕ್ಷಮ ಮಾಡ್ರಿ ಅಂತ ಅವ್ರ ಕೈ ಒಳಗೆ ಕೊಟ್ಟು ನಮ್ಮನ್ನ ಕ್ಷಮಿಸ್ರಿ ಅಂತ ಆ ತಾಯಿಯ ಕಾಲಿಗೆ ಆ ಸೊಸೆ ಬಿದ್ದ ಕ್ಷಮೆಯನ್ನ ಕೇಳ್ತಾಳ ಅನ್ನುವಂಥ ಮಾತುಗಳನ್ನ ಸಿದ್ಧಾರೂಢರ ಚರಿತ್ರೆ ಒಳಗೆ ಕೇಳ್ತೀವಿ. ನೋಡ್ರಿ, ಸಿದ್ಧಾರೂಢರು ಏನು ತಮ್ಮ ಭಕ್ತರ ಕಷ್ಟದೊಳಗಿದ್ದಾಗ, ತಮ್ಮ ಶಿಷ್ಯರ ಕಷ್ಟದೊಳಗಿದ್ದಾಗ ಯಾವುದೋ ಒಂದು ರೂಪದೊಳಗೆ ಹೋಗಿ ಅವರನ್ನು ಕಾಪಾಡಿರುವಂಥ ದೃಶ್ಯವನ್ನ, ಪವಾಡವನ್ನ ನಾವು ಈ ಚರಿತ್ರೆ ಒಳಗೆ ಕಾಣ್ತೀವಿ. ಆಮೇಲೆ ಆ ತಾಯಿ ಸಿದ್ಧಾರೂಢರ ಮಹಿಮೆಯನ್ನು ಬಲ್ಲವರಾರು ಅಂತ ತಿಳ್ಕೊಂಡು ಮಸ್ತ್ ಮಾರನೇ ದಿನ ಎಲ್ಲ ಕುಟುಂಬ ಸಮೇತರಾಗಿ ಹುಬ್ಳಿಗೆ ಬರ್ತಾರಂತ. ಹುಬ್ಳಿಗೆ ಬಂದಾಗ ಸಿದ್ಧಾರೂಢರು ತಮ್ಮ ಶಯನ ಮಂದಿರದೊಳಗೆ ಕುಳಿತುಕೊಂಡಿದ್ರು. ದೇಹ ಸ್ವಲ್ಪ ಹದಗೆಟ್ಟಿತ್ತು, ಆರಾಮ ತಪ್ಪಿತ್ತು. ಸಿದ್ಧಾರೂಢರನ್ನ ಭೇಟಿಯಾಗಿ ಸಿದ್ಧಾರೂಢರ ಆರೋಗ್ಯವನ್ನು ವಿಚಾರಿಸಿ, ಯಪ್ಪ ನಿಮ್ಮ ಕೃಪೆಯಿಂದ ಹುಟ್ಟಿರುವಂಥ ಮಕ್ಕಳಿರು, ಯಾವುದೋ ಒಂದು ಕೃಪೆಯಿಂದ ನಮಗ ಒಂದು ಭಾಗ್ಯವನ್ನ ಈ ಭೂಮಿ ಮ್ಯಾಲೆ ಕೊಟ್ಟಿರಿ, ನಿಮ್ಮ ಕೃಪೆ ನಮ್ಮ ಮ್ಯಾಲೆ ಇರಲಿ ಅಂದಾಗ ಸಿದ್ಧಾರೂಢರು ಅಂದ್ರು ಅಂತ, ನಿಮ್ಮ ಮೂಗ್ನಟ್ ನಿಮಗೆ ಸಿಕ್ತಿಲ್ಲ ಅಂದ್ರು ಅವ್ರು. ಸಿದ್ಧಾರೂಢರಿಗೆ ಹೇಳೇ ಇಲ್ಲ, ಸಿದ್ಧಾರೂಢರಿಗೆ ಗೊತ್ತೇ ಇಲ್ಲ. ಆದ್ರೂ ಕೂಡ ಸಿದ್ಧಾರೂಢರು ಕೇಳಿದ್ರಂತ, ನಿಮ್ಮ ಕಳೆದಿರುವಂಥ ಮೂಗ್ನಟ್ ನಿಮಗೆ ಸಿಕ್ತಿಲ್ಲ ಅಂದ್ರು ಅವ್ರು. ಅವಾಗ ಇವ್ರು ಆಶ್ಚರ್ಯ ಆದ್ರು, ಸಿದ್ಧಾರೂಢರ ನೆನೆದ್ರೆ ಎಲ್ಲವೂ ಕೂಡ ಐತಲ್ಲ ಅಂತ ಆ ದಂಪತಿಗಳಿಗೆ ಅನಿಸ್ತಂತ. ಅದಕ್ಕಾಗಿ ಸಿದ್ಧಾರೂಢರ ಅಗಾಧವಾಗಿರುವಂಥ ಶಕ್ತಿ ಬಹಳ ದೊಡ್ಡದು. ಯಾವಾಗ ಸಿದ್ಧಾರೂಢರು ಹೀಗೆ ಪವಾಡಗಳನ್ನು ಮಾಡ್ಕೊಂತ ಮಾಡ್ಕೊಂತ ತಮ್ಮ ಜೀವಿತಾವಧಿ ಒಳಗೆ ಕೊನೆ ಕ್ಷಣದೊಳಗೆ ಆ ಮಠದೊಳಗೆ ಇರ್ತಾರೆ. ಸ್ವಲ್ಪ ಆರೋಗ್ಯ ಹದಗೆಟ್ಟಿರುವಂಥ ಸಂದರ್ಭದೊಳಗೆ ಒಂದಿಷ್ಟು ಆ ಜಾಗದ ವಿಚಾರಗಳು, ಒಂದಿಷ್ಟು ಆ ಎಲ್ಲ ತಕರಾರುಗಳ ಕೋರ್ಟಿಗೆ ಹೋದಂಥ ಸಂದರ್ಭದೊಳಗೆ ಭಾಳ ಜನ ಕಿಡಿಗೇಡಿಗಳು, ಆಗದೆ ಇರುವಂಥ ಕಿಡಿಗೇಡಿಗಳ ಸಿದ್ಧಾರೂಢರ ವಿರುದ್ಧವಾಗಿ ನಡ್ಕೊಳ್ಳಾಕತ್ತಿದ್ದು.
ಸಿದ್ಧಾರೂಢರು ಹೆಂಗಾರ ಮಾಡಿ ಸಿದ್ಧಾರೂಢರ ಕಡೆ ಸಹಿ ಹಾಕಿಸ್ಕೊಳ್ಬೇಕು, ಸಿದ್ಧಾರೂಢರನ್ನ ವಿಷವ ಹಾಕಿ ಸಾಯಿ ಹೊಡಿಬೇಕು ಅಂತ ಬಹಳ ಜನ ಸಿದ್ಧಾರೂಢರಿಗೆ ಮುಗಿಬಿದ್ದಿದ್ರು. ಆದರೂ ಕೂಡ ಸಿದ್ಧಾರೂಢರು ಯಾರಿಗೂ ಕೂಡ ಏನನ್ನು ಉತ್ತರ ಕೊಡ್ತಿದ್ದಿಲ್ಲ ಅವ್ರು. ಸಿದ್ಧಾರೂಢರು ಶಾಂತ ರೂಪದೊಳಗೆ ಶಿವನ ರೂಪವನ್ನು ತಾಳಿ ಎಲ್ಲವೂ ಕೂಡ ಪರಮಾತ್ಮನ ಇಚ್ಛೆ ಅಂತ ತಮ್ಮ ಆರಾಮ ಜೀವನವನ್ನು ಕಳೀತಾರೆ. ಸಿದ್ಧಾರೂಢರು ನಾಳೆಯ ದಿನ ಗುರುನಾಥ ರೂಢರು ತಮ್ಮ ಶಿಷ್ಯರು ಗುರುನಾಥ ರೂಢರು ತಮ್ಮ ಕೊನೆ ಕ್ಷಣದ ಸೇವೆಯನ್ನು ಮಾಡ್ತಾರೆ. ಆ ಗುರುನಾಥ ರೂಢರಲ್ಲಿ ತಮ್ಮ ಕೊನೆ ಕ್ಷಣವನ್ನು ಹಂಚಿಕೊಂಡು.